ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಹೆಸರು Ashwini Kupparahalli. Welcome back to Fashion Tech YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಿಂದೆಗಡೆ ಮಷಿನ್ ಓಡ್ತಾ ಇದೆ, ಮಷಿನ್ ಸೌಂಡ್ ಕೇಳ್ತಾ ಇರ್ಬೋದು. ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ ಎಲ್ಲರೂ ಕೂಡ, ಅದನ್ನು ಸ್ಟಾಪ್ ಮಾಡಿ, ಇದನ್ನು ಮಾಡೋಕ್ಕಾಗಲ್ಲ ವಿಡಿಯೋನ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಅಂತಂದರೆ ಏನು ಅಂತ ಅನ್ಕೊಬೋದು ನೀವು, ಏನು ಕ್ಲಾರಿಟಿ ಕೊಡೋಕೆ ಬಂದಿದ್ದಾರೆ ಅಂತ. ಏನಪ್ಪ ಅಂತಂದರೆ, ಸೊ ಈ ಫೋರ್ ಡೇಸ್ ಬ್ಯಾಕು ನಾನು ಒಂದು ವಿಡಿಯೋನ ಮಾಡಿದ್ದೆ. ನಾನು ಅಂದರೆ ಮೆಟೀರಿಯಲ್ಸ್ದು ಕಾಸ್ಟ್ ಎಲ್ಲನೂ ವಿಡಿಯೋ ಮಾಡಿದ್ದೆ. ತುಂಬಾ ರೆಸ್ಪಾನ್ಸ್ ಬಂತು. ಅದಕ್ಕೆ ಹೇಳಬೇಕು ಅಂತಂದರೆ ಕಮೆಂಟ್ಸ್ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಆಗಿರ್ಬೋದು, ಕೊರಿಯರ್ ಮಾಡೋಕ್ಕಾಗತ್ತಾ ನಿಮಗೆ, ತುಂಬಾ ಕಾಸ್ಟ್ ಜಾಸ್ತಿ ಆಯಿತು, ನಿಮಗೆ ತುಂಬಾ ಕಮ್ಮಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳನ್ನ ಮಾಡಿದ್ರಿ. ಕೆಲವೊಬ್ರು ಕೊರಿಯರ್ ಮಾಡೋಕ್ಕಾಗತ್ತಾ ಅಂತಲೂ ಕೇಳಿದ್ರಿ. ಮತ್ತು ಅಂಗಡಿ ಶಾಪ್ದು ನಂಬರ್ ಕೊಡಿ ಅಂತಲೂ ಕೇಳಿದ್ರಿ. ಅದೆಲ್ಲದಕ್ಕೂ ಒಂದು ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಒಂದೆರಡು ಡಿಸೈನ್ಗಳನ್ನ ಸಹ ತೋರಿಸ್ತೀನಿ. ಹೊಸ ಡಿಸೈನ್ಸ್ ಹಾಕಿರೋದು ತುಂಬಾ ಚೆನ್ನಾಗಿದೆ ಹೇಳ್ಬೇಕು ಅಂತಂದರೆ, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಿಲ್ಲ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕ್ನ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗ ಕೂಡ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತನಾದರೂ ಗೊತ್ತಾಗುತ್ತಲ್ವ ನೋಟಿಫಿಕೇಶನ್ ಬಂದಾಗ. ನಿಮಗೆ ಸಿಗುವಂಥ ಐದು ಹತ್ತು ನಿಮಿಷದಲ್ಲಿ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಫೋರ್ ಡೇಸಿಂದ ನಾನು ಒಂದು ವಿಡಿಯೋನೂ ಹಾಕಿರಲಿಲ್ಲ. ನಾನು ಅಂದ್ಕೊಳ್ಳೋ ಥರ ಆಗಲಿ ಯಾವುದೋ ರೆಸ್ಪಾನ್ಸ್ ಬರ್ತಾ ಇಲ್ಲ ಯೂಟ್ಯೂಬಿಂದ. ಕಾಲ್ಗಳು ಬರುತ್ತೆ, ಎಲ್ಲನೂ ಕೇಳ್ತೀರಾ, ಆರ್ಡ್ರ್ ಕೂಡ ಸಿಗುತ್ತೆ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ. ಸ್ವಲ್ಪ ಬೇಜಾರಾಗಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡಿರಲಿಲ್ಲ. ಮಾಡಿದರೂ ಸಹ ಯಾವುದನ್ನು ಅಪ್ಲೋಡ್ ಮಾಡಿರಲಿಲ್ಲ ನಾನು. ಸೊ ನಾನು ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ಲಾಟ್ಫಾರ್ಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಕೈ ಬಿಡಬಾರ್ದಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೇನೋ ನಾನೇ ಸಮಾಧಾನ ಮಾಡಿಕೊಂಡು ಮತ್ತೇನೋ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಂಡ್ವರೆಗೂ ನೋಡಿ, ನಿಮ್ಗೆ ಏನು ಅಂತ ಡಿಸೈನ್ಗಳು ಯಾವ ಥರ ಇದೆ ಏನು ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಹಾಕಿರೋ ಎರಡು ಕಂಪಾರ್ಟ್ಮೆಂಟ್ ಕೂಡ ನಿನ್ನೆ ಇನ್ನೂ ಫಿಕ್ಸ್ ಮಾಡಿರೋದು ನವೀನ್ ಅವರು. ಯಾಕೆಂದರೆ ಥ್ರೆಡ್ಗಳಾಗಿರ್ಬೋದು ಎಲ್ಲನೂ ನೀವು ನೋಡಿರ್ಬೋದು, ನಾನು ಏನನ್ನು ಹೈಡ್ ಮಾಡಿ ಹೇಳ್ತಾ ಇಲ್ಲ. ಈ ಡ್ರಮ್ಮಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಥ್ರೆಡ್ಗಳನ್ನೆಲ್ಲ ನಾನು, ಯಾಕಂದರೆ ಒಂದೊಂದೇ ಜೋಡಿಸಿ ಜೋಡಿಸಿ ಇಡೋಷ್ಟು ಸ್ಪೇಸ್ ಇರಲಿಲ್ಲ. ಸೊ ಇವಾಗ ನಾವು ಬೇರೆ ಕಡೆ ಅಂದರೆ ಮೇಲ್ಗಡೆ ಮನೆ ಶಿಫ್ಟ್ ಆದಮೇಲೆ, ಅಂದರೆ ಮಷಿನ್ಗಂತಲೇ ಸಪ್ರೇಟ್ ಮಾಡಿದ್ಮೇಲೆ ಸ್ಪೇಸ್ ತುಂಬ ಇದೆ. ಸೊ ನಾವು ಯುಟಿಲೈಸ್ ಮಾಡ್ಕೊಬೇಕು ಅಷ್ಟೇನೆ. ಸೊ ಅದಕ್ಕೋಸ್ಕರ ಎಲ್ಲನೂ ಅಲ್ಲೊಂದು ಕಂಪಾರ್ಟ್ಮೆಂಟ್ ಬಾಕ್ಸ್ ಫಿಕ್ಸ್ ಮಾಡಿದ್ದೀನಿ, ಮತ್ತು ಇಲ್ಲೆರಡು ಫಿಕ್ಸ್ ಮಾಡಿಸಿದ್ದೀನಿ. ಇದನ್ನು ನಾವೇ ಉಟ್ಟು ತಂದ್ಬಿಟ್ಟು ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡಿರೋದು. ಅಲ್ಲಿರೋದು ಮಾತ್ರ ಚಿಕ್ಕದಿದೆಯಲ್ಲ, ಅಲ್ಲಿ ಜರಿ ಥ್ರೆಡ್ನ ಇಟ್ಟಿರೋದು, ಅದು ಮಾತ್ರ ನಾನು ಮೀಶೋನಲ್ಲಿ ತರಿಸ್ಕೊಂಡಿದ್ದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಚೆನ್ನಾಗಿದೆ, ಫೋರ್ ನೈಂಟಿ ರುಪೀಸ್ ಅಷ್ಟೇನೆ. ಆ ಥರದ್ದು ಯಾರಿಗಾದ್ರೂ ಬೇಕು ಅಂದರೆ ನಾನು ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅದ್ರದ್ದು ಕೋಡ್ ಕೊಟ್ಟಿರ್ತೀನಿ. ಬೇಕು ಅಂದರೆ ಆ ಕೋಡ್ನ ಹೊಡೆದ್ರೆ ನಿಮಗೆ ಅದು ಪ್ರಾಡಕ್ಟು ವೀವ್ ಆಗುತ್ತೆ.
ನಾನು ಹೇಳ್ಬಿಡ್ತೀನಿ, ಹೇಳ್ಬೇಕಾಗಿರೋ ವಿಷಯನ. ಮಾತಾಡ್ತಾ ಇದ್ರೆ ನಾನು ಮಾತಾಡ್ತಾನೆ ಇರ್ತೀನಿ. ತುಂಬ ಜನ ಕೇಳಿದ್ರಿ ಅಲ್ವಾ ಶಾಪ್ ಎಲ್ಲಿ ಎಲ್ಲಿ ಪರ್ಚೇಸ್ ಮಾಡಿದ್ದು ಎಲ್ಲನೂ ಅಂತ. ನಾವು ಒಂದ್ಸಲಿ ದಾರ ತರಕ್ಕೆ ಅಂತ ಹೇಳಿ ಕಿಲೆ ಚಂದಾಪುರದಲ್ಲಿ ಹೋದಾಗ ಅವಂಕಲ್ ಯಾವಾಗಾದ್ರೂ ಒಂದು ಪ್ರಾಡಕ್ಟ್ ಇರಲಿಲ್ಲ ಅಂತ ಅಂತಂದರೆ ಚಿಕ್ಕಪೇಟೆಗೆ ಹೋಗಿ ಸಿಗುತ್ತೆ ನಿಮಗೆ, ಚಿಕ್ಕಪೇಟೆಗೆ ಹೋಗಿ ಸಿಗುತ್ತೆ ನಿಮಗೆ ಅಂತ ಹೇಳೋರು. ಹೇಳ್ಬೇಕಂದ್ರೆ ನಾನು ಬಾಲ್ ಚೈನ್ ಅದನ್ನೆಲ್ಲನೂ ಒಂದು ಸ್ವಲ್ಪ ದಿನದಿಂದ ದುರ್ಗಾಯಿಂದ ತರಿಸ್ಕೊಂಡೆ, ನಮ್ಮೂರು ಚಿತ್ರದುರ್ಗದಿಂದನೇ ತರಿಸ್ಕೊತಿದ್ದೆ, ಪೋಸ್ಟ್ ಮಾಡಿಸ್ಕೊತಿದ್ದೆ ನಾನು. ಸೊ ನೋಡೋಣ ಒಂದು ಟೈಮ್ ಹೋಗಿ ಬರೋಣ ಚಿಕ್ಕಪೇಟೆಗೆ ಅಂತ ಹೋದ್ವಿ. ನಿಜ ನಾನು ಅಂದರೆ ಜಾಸ್ತಿ ಹೋಗಿರಲಿಲ್ಲ ನಾವು ಚಿಕ್ಕಪೇಟೆಗೆ. ನಾನು ಮದುವೆ ಆದಾಗಿಂದ ಹಿಡ್ಬಿಟ್ಟು ಎರಡು ಸಲ ಅಷ್ಟೇ ಚಿಕ್ಕಪೇಟೆಗೆ ಹೋಗಿರೋದು, ಅದು ಅಲ್ಲಲ್ಲೇ ಹೋಗಿದ್ವು ಅಷ್ಟೇ. ಬಟ್ ಈ ಸಲ ನವೀನ್ ಅವರೇ ಹೋಗಿದ್ದು, ನನ್ನ ಕೈಲಿ ಸುತ್ತಾಡೋಕ್ಕಾಗಲ್ಲ, ನೀವೇ ಹೋಗಿ ಬಂದುಬಿಡಿ ಅಂತ ಹೇಳ್ಬಿಟ್ಟು ಅವ್ರನ್ನೇ ಕಳಿಸಿದ್ದೆ. ಅವರೇ ಹೋಗಿದ್ರು ಚಿಕ್ಕಪೇಟೆಗೆ. ಬಟ್ ನಿಜವಾಗ್ಲೂ ಅವರು ಕ್ವಾಲಿಟಿ ನೋಡಿದ್ರೆ ಹತ್ತು ರೂಪಾಯಿ ಜಾಸ್ತಿ ಆಗಲಿ ಕ್ವಾಲಿಟಿ ನೋಡಿಬಿಟ್ಟು ತರೋದಿನ್ನು. ನಾನು ಇನ್ನೂ ಹೇಳಬೇಕು ಅಂತಂದರೆ ಒಂದು ಸ್ವಲ್ಪ ಪ್ರೈಸಲ್ಲಿ ವೇರಿಯೇಷನ್ ಮಾಡಿಬಿಟ್ಟು ತೊಗೊಂಬಂದ್ಬಿಡ್ತೀನಿ. ಅವರು ಚಿಕ್ಕಪೇಟೆಲಿ ಏನು ಅಂತಂತಂದರೆ ಫಿಕ್ಸ್ ರೇಟ್ ಇರುತ್ತೆ, ಯಾಕಂದರೆ ಅವರು ಹೋಲ್ಸೇಲಾಗಿ ಕೊಡ್ತಾ ಇರ್ತಾರೆ ಚಿಕ್ಕಪೇಟೆಗೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಅದು ಎಲ್ಲೆಲ್ಲಿ ಹೋದ್ರು ಅಂತಂದರೆ ಅವ್ರಿಗೆ ಗೊತ್ತಿಲ್ಲ, ಯಾವ್ಯಾವ ಸಂದಿಲಿ ಹೋದ್ರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ ಹೇಳ್ಬೇಕು ಅಂತಂದರೆ. ಸೊ ಅಲ್ಲಿಯೂ ಕೇಳಿದೆ, ಈ ಥರ ನನ್ನ ಕಸ್ಟಮರ್ ಈ ಥರ ಸಬ್ಸ್ಕ್ರೈಬರ್ ಆಗಿರ್ಬೋದು, ಅವ್ರು ಕೇಳ್ತಾ ಇದ್ದಾರೆ ಈ ಥರ ಶಾಪ್ ಯಾವುದು ಏನು ಅಂತ ಸ್ವಲ್ಪ ಹೇಳಿ ನಮಗೂ ಅಂತ, ನನಗೆ ನಾನು ಹೇಳ್ತೀನಿ ಅವ್ರಿಗೆ ಅಂತ ಕೇಳಿದಾಗ ನಾನು ಎಲ್ಲಿ ಹೋದೆ ಎಲ್ಲಿ ಬಂದೆ ಅಂತಲೇ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ಅವ್ರಿಗೆ ನಾನು ಏನು ಅಂತ ಹೇಳೋದು. ನೆಕ್ಸ್ಟ್ ಟೈಮ್ ನಾನು ಹೋದಾಗ ಒಂದು ವಿಸಿಟಿಂಗ್ ಕಾರ್ಡ್ ಆಗಲಿ ಇಲ್ಲ ಶಾಪ್ದು ಏನಾದರೂ ನಾನು ಡೀಟೇಲ್ಸ್ನ ಕೇಳ್ಕೊಂಬರ್ತೀನಿ, ಅವಾಗ ಬೇಕಿದ್ರೆ ಹೇಳುವಂತೆ ಅಂತ ಹೇಳಿದರು. ಎಲ್ರಿಗೂ ಸಾರಿ ಕೇಳ್ತೀನಿ, ನಾನು ಯಾರಿಗೂ ಕೂಡ ಶಾಪ್ ನೇಮ್ ಆಗಲಿ ಏನು ಅಂತ ಏನೂ ಹೇಳಿಲ್ಲ. ನಿಜವಾಗ್ಲೂ ನನಗೆ ಗೊತ್ತು ಕೂಡ ಇಲ್ಲ ನನಗೆ ಅದು ಎಲ್ಲಿದೆ ಏನು ಅಂತ, ಅವ್ರಿಗೂ ಕೂಡ ನೆನಪು ಕೂಡ ಇಲ್ಲ ನಾನು ಎಲ್ಲಿ ಹೋದೆ ಎಲ್ಲಿ ಬಂದೆ ಅಂತಲೇ ನನಗೆ ಗೊತ್ತಿಲ್ಲ, ನಾನೇ ನಿನಗೆ ಹೇಳೋದು. ಅಂದರೆ ನಾವು ಯಾವಾಗಲೂ ತೊಗೊಂಬರ್ತೀರೋ ಶಾಪ್ಗೆ ಹೋದಾಗ ಅಲ್ಲಿಗೆ ಇಲ್ಲಿಗೆ ಸ್ವಲ್ಪ ಪ್ರೈಸ್ ಕೂಡ ಡಿಫ್ರೆನ್ಸ್ ಇತ್ತಂತೆ. ಸೊ ಅದಕ್ಕೆ ಅವ್ರು ಬೇರೆ ಶಾಪ್ನ ಹುಡ್ಕೊಂಡು ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಆ ಶಾಪ್ ಸಿಕ್ಕಿದೆ. ಬಟ್ ತುಂಬ ಚೆನ್ನಾಗಿದ್ದಾವೆ. ಇಲ್ಲೇನು ಮೆಟೀರಿಯಲ್ ನಾವು ತರ್ತಿದ್ದೀವಲ್ಲ ಎಕ್ಸ್ಟ್ರಾ ಪ್ರೈಸ್ ಕೊಟ್ಬಿಟ್ಟು ನಾರ್ಮಲ್ ಇಲ್ಲೇ ಶಾಪ್ಗಳಲ್ಲಿ, ಅದಕ್ಕಿಂತ ಚೆನ್ನಾಗಿರೋ ಕ್ವಾಲಿಟಿದು ಕೂಡ ಇದೆ ಅಲ್ಲಿ. ಬಟ್ ಇದಕ್ಕಿಂತ ಕಮ್ಮಿ ಪ್ರೈಸ್ ನಾನು ಆಲ್ರೆಡಿ ಎಲ್ಲ ಅಲ್ಲಿರೋ ಜರಿ ತಟ್ಟೆದು ಕೂಡ ಪ್ರೈಸ್ ಹೇಳಿದ್ದೀನಿ. ಇಲ್ಲಿ sixty five seventy five rupees ಕೊಡ್ತಾರೆ, ಅದು ಬರೀ ಫಾರ್ಟಿ ಫೈವ್ ರುಪೀಸ್ ನಾನು ತಂದಿರೋದು. ನನ್ನ ಕ್ಯಾನ್ವಾಸ್ನೇ ಜಾಸ್ತಿ ಹೊಡ್ತಾ ಬೀಳ್ತಾ ಇತ್ತು ನಮಗೆ. ಅಷ್ಟೊಂದು ತಂದಿದ್ರು one hundred one fifty metre ತಂದಿದ್ರು ನಮಗೆ ಒಂದರಿಂದ ಒಂದುವರೆ ತಿಂಗಳು ಅಷ್ಟೇ ಬರೋದು. ತುಂಬ ಎಕ್ಸ್ಪೆನ್ ನನಗೆ ಯಾಕೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಂತ ಅನ್ನಿಸ್ತಿತ್ತು. ಒಂದು ದಾರಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇತ್ತು. ಬಟ್ ಇವಾಗ ನನಗೆ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಸೊ ನಾನು ಇದೇ ಕ್ಲಾರಿಟಿ ಕೊಡಬೇಕಿತ್ತು, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದೆ ಶಾಪ್ ನೇಮ್ ಏನು ಎಲ್ಲಿ, ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕಿದ್ದೀರಾ ನನಗೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಇದನ್ನು ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಯಾವುದು ಶಾಪು ಏನು ಅಂತ ಎಲ್ಲನೂ ಡೀಟೇಲಾಗಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಡಿಸೈನ್ನ ತೋರಿಸ್ತೀನಿ, ಅದು ಯಾವ ಡಿಸೈನ್ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಹೋಗಿ ಹೋಗಿ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಇದನ್ನೆಲ್ಲನೂ ಫಿಲ್ ಮಾಡ್ತೀನಿ ನಾನು, ಯಾಕಂದರೆ ನನಗೆ ಟೈಮ್ ಇಲ್ಲ ಕೊರಿಯರ್. ಇವತ್ತೆಲ್ಲನೂ ಡೆಲಿವರಿ ಇದೆ ಒಬ್ರದ್ದು ಫುಲ್ಲು ಒಂದೆಷ್ಟು ಒಂದು ಹನ್ನೆರಡು ಬ್ಲೌಸ್ ಒಬ್ರದ್ದೇನೆ ಡೆಲಿವರಿ ಇದೆ, ಅದನ್ನೆಲ್ಲನೂ ಸಹ ಕೊಡಬೇಕು ಇವತ್ತು. ಅಂದರೆ ವರ್ಕ್ ಬಂದ್ಬಿಟ್ಟು ಎರಡೇ ಬ್ಲೌಸ್ ವರ್ಕ್ ಮತ್ತು ಸ್ಟಿಚಿಂಗು ಜಾಸ್ತಿ ಕೊಟ್ಟಿದ್ದಾರೆ ಅವರು, ಇಲ್ಲೇ ಇಲ್ಲೇ ಪಕ್ಕದ ಬಿಲ್ಡಿಂಗ್ನವರು. ಸೊ ಅದನ್ನೆಲ್ಲನೂ ಸಹ ನಾನು ಇವಾಗ ಇವತ್ತು ಸಂಜೆ ಅಷ್ಟರಲ್ಲಿ ಎಲ್ಲನೂ ಡೆಲಿವರಿ ಕೊಡಬೇಕು. ಎಲ್ಲನೂ ಹುಕ್ಕಾಕಿ ಎಲ್ಲ ಇಟ್ಟಿದ್ದೀನಿ, ಜಸ್ಟ್ ಐರನ್ ಮಾಡಬೇಕು ಅಷ್ಟೇನೆ.
ಐರನ್ ಮಾಡಬೇಕು, ಅದನ್ನೆಲ್ಲನೂ ಎತ್ತಿಡಬೇಕು, ಪ್ಯಾಕ್ ಮಾಡಿ ಇಟ್ಬಿಟ್ಟು ಇದನ್ನೆಲ್ಲನೂ ಫಿಲ್ ಮಾಡಬೇಕು. ಫಿಲ್ ಮಾಡೋಷ್ಟರಲ್ಲಿ ನಾಲ್ಕು ಗಂಟೆ ಆಗಿ ಹೋಗ್ಬಿಡುತ್ತೆ. ಸೊ ನಾನು ಅದು ಡಿಸೈನ್ನ ಯಾವ ಡಿಸೈನು ಹೇಗಿದೆ ಅಂತ ಎಲ್ಲ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲೇ ನಾನು ಇದನ್ನೆಲ್ಲನೂ ಫಿಲ್ ಮಾಡಿಬಿಟ್ಟು ನಿಮ್ಗೆ ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದಷ್ಟು ಡಿಸೈನ್ಗಳನ್ನ ಇಟ್ಕೊಂಡಿದ್ದೀನಿ. ಒಂದಷ್ಟು ಒಂದಷ್ಟು ಸ್ಟಿಚ್ ಮಾಡಿ ಇದೆ, ಇನ್ನೊಂದಷ್ಟು ಟೈಲರ್ದಿದೆ. ನಾನು ನಿಮ್ಗೆ ತೋರಿಸ್ತೀನಿ ಒಂದೊಂದನ್ನೇ ಯಾವ ಥರ ಇದೆ ಅಂತ. ಫಸ್ಟ್ ಬಂದು ಬಂದ್ಬಿಟ್ಟು ಲೆಹೆಂಗಾ ಬ್ಲೌಸು. ಇದು ಸ್ಲೀವ್ಸ್ಗೆ ಬಂದ್ಬಿಟ್ಟು ನಾನು ಈ ಥರ ಹಾಕಿದ್ದೀನಿ, ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ಯಾಕೆ ಅಂತಂದರೆ ಇದು ಫುಲ್ಲು ಬಾರ್ಡ್ರಲ್ಲೇ ವರ್ಕ್ ಇರೋದ್ರಿಂದ ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ಈ ಥರ ಬುಟ್ಟ ಕೊಟ್ಟಿದ್ದೀನಿ. ಬ್ಯಾಕ್ ನೆಕ್ ಬಂದ್ಬಿಟ್ಟು ಇದು ಫ್ರಂಟ್ ನೆಕ್ಕು. ಇದು ಇದು ಲೆಹೆಂಗಾಗೆ ಆಗಿರೋದ್ರಿಂದ ನಾನು ಫ್ರಂಟ್ ನೆಕ್ನ ಈ ಥರ ಬೋಟ್ ನೆಕ್ಸ್ ಥರ ಕೊಡ್ಬೋದಿತ್ತು, ಬಟ್ ಪ್ಲೈನ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲೆ ಶೇಪಲ್ಲಿ ಕೊಟ್ಟಿದ್ದೀನಿ. ಇದು ಇದು ಬಂದ್ಬಿಟ್ಟು ಬ್ಯಾಕ್ ಬಟನ್ಗೆ ಈ ಥರ ಸೇಮ್ ನಿಮಗೆ ಫ್ರಂಟ್ ಯಾವ ಥರ ಇದೆಯೋ ಸೇಮ್ ಶೇಪಲ್ಲೇ ಬ್ಯಾಕ್ ಕೂಡ ಇಟ್ಟಿದ್ದೀನಿ. ಇದಕ್ಕಿನ್ನೂ ಲಾಡಿ ಹಾಕಬೇಕು, ಇನ್ನೂ ಹಾಕಿಲ್ಲ, ಇನ್ನೂ ಥ್ರೆಡ್ ಕೂಡ ಕಟ್ಟಿಂಗ್ ಮಾಡಿಲ್ಲ ನಾನು. ಅವರು ನಾನು ಏನಿಲ್ಲಿ ಬ್ಯಾಕ್ ಫುಲ್ಲು ಸ್ಟೋನ್ನ ಅಂಟಿಸಿದ್ದೀನಲ್ಲ, ಅದಕ್ಕೆ ಅವರು ಒಂದು ಬುಟ್ಟ ಕೊಟ್ಬಿಡಿ ಅಂತ ಹೇಳಿದ್ರು. ಬಟ್ ಈ ಬಟ್ಟೆ ಜಾಸ್ತಿನೂ ಇಲ್ಲ, ಫ್ರಂಟ್ ಸಿಕ್ಕರೆ ಬ್ಯಾಕ್ ಸಿಗಲ್ಲ, ಬ್ಯಾಕ್ ಸಿಕ್ಕರೆ ಫ್ರಂಟ್ ಸಿಗಲ್ಲ, ಆ ಥರ ಇತ್ತು. ಸೊ ಅದಕ್ಕೋಸ್ಕರ ಬುಟ್ಟ ಹಾಕಿದ್ರು ಫುಲ್ಲು ಇಂಚ್ಕೊಳ್ಳೋ ಥರ ಅದು ಫ್ರೇಮಿಗೆ ಫಿಟ್ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ, ಎಲ್ಲ ಅರ್ಧೋಗುತ್ತೋ. ಅಲ್ಲಿಗೂ ಸ್ವಲ್ಪ ಈ ಥರ ಆಗಿದೆ, ಇಂಜಿರೋ ಥರ ಅದನ್ನ ಸ್ವಲ್ಪ ಹಿಂಗೆ ರೆಡಿ ಮಾಡಿಬಿಟ್ಟು ಕೊಡಬೇಕು. ಅದು ಇಂಜಿರೋದನ್ನ ಆರಾಮಾಗಿ ರೆಡಿ ಮಾಡ್ಬೋದು. ಸೊ ಬ್ಯಾಕ್ ಬಂದ್ಬಿಟ್ಟು ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಂಪಲಾಗೆ. ಇಲ್ಲೆಲ್ಲ ಸ್ಟೋನ್ನ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಅದು ಲೆಹೆಂಗಾದ ಸ್ಕರ್ಟ್ ಬಂದ್ಬಿಟ್ಟು ಈ ಥರ. ಬಟ್ ಬಟ್ಟೆ ಏನು ಅಂತ ಏನು ಚೆನ್ನಾಗಿಲ್ಲ ಹೇಳ್ಬೇಕು ಅಂತಂದರೆ. ಸೊ ಈ ಥರ ನೀಟಾಗೆಲ್ಲ ಐರನ್ ಮಾಡಿದ್ದೀನಿ, ನೆರಿಗೆ ಕೂಡಬೇಕು ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಈ ಥರ ಇದೆ. ಸೊ ನೆರಿಗೆ ಏನಂದರೆ ಇದು ಹಿಂಗೆ ಎಳೆದ್ರು ಮತ್ತೆ ಅಷ್ಟೇ ನೆರಿಗೆನ ನೀಟಾಗಿ ಕೂರಬೇಕು ಅದು. ಸೊ ಈ ಥರ ಇದೆ ಸ್ಕರ್ಟು. ಸೆಕೆಂಡ್ ಒನ್ ಬ್ಲೌಸ್ ಬಂದ್ಬಿಟ್ಟು ಇದು, ಅದು ಲೆಹೆಂಗಾದ್ದು ಬ್ಲೌಸ್ ಬಂದ್ಬಿಟ್ಟು ಬ್ಲೂ ಕಲರ್ದು ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ಗೆ ನಾನು ಹಾಕಿರೋದು. ಇದು ಬಂದ್ಬಿಟ್ಟು ಇನ್ನೊಂದು, ಇದು ಕೂಡ ಫೈವ್ ಹಂಡ್ರೆಡ್ ರೇಂಜ್ಗೆ ಹಾಕಿರೋದು. ತುಂಬಾ ಸಿಂಪಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಸೊ ಈ ಥರ ಇದೆ, ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸ್ಟೋನ್ ಚೈನು ಬಾಲ್ ಚೈನು ಹಾಕಿಲ್ಲ, ನಾನು ಹಾಕಿದ್ಮೇಲೆ ಒಂದ್ಸಲಿ ಫೋಟೋ ಹಾಕ್ತೀನಿ ನಿಮಗೆ. ಈ ಥರ ಬರುತ್ತೆ. ಫ್ರಂಟ್ ನೆಕ್ ಕೂಡ, ಫ್ರಂಟ್ ಬಂದ್ಬಿಟ್ಟು ಈ ಥರ ಬರುತ್ತೆ.
ಸ್ಲೀವ್ಸ್ಗೆ ಒಂದೊಂದು ಸಿಂಗಲ್ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇ. ಲೋಟಸ್ದು ಲೋಟಸ್ದು ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ಯಾಕೆಂದರೆ ಅವ್ರದ್ದು ಶಾರ್ಟ್ ಸ್ಲೀವ್ಸ್ ಆಗಿರೋದ್ರಿಂದ ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಹಾಕ್ಸಿದ್ರು ಕೂಡ. ಇನ್ನೊಂದು ಬಂದ್ಬಿಟ್ಟು ಇದು ಕೂಡ ಫೈವ್ ಹಂಡ್ರೆಡ್ ರೇಂಜಿಗೆ. ಇದು ಕೊಟ್ಟು ತುಂಬ ದಿನ ಆಯಿತು ಪಾಪ ಅವರು. ಈ ಥರ ಇದೆ ಸಿಂಪಲಾಗೆ. ಇದು ಫ್ರಂಟು, ಇದು ಬ್ಯಾಕ್ ನೆಕ್ಕು, ಬಟ್ ಸಿಂಪಲ್ ಆಗಿದೆ. ಬರೀ ಬಾಲ್ ಚೈನ್ ಮಾತ್ರನೇ ಹಾಕಿರೋದು. ಸಿಂಪಲಾಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಫೈವ್ ಹಂಡ್ರೆಡ್ ರೇಂಜ್ಗೆ. ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಹಾಕು ಈ ಥರ ಹಾಕಿದ್ದೀನಿ. ಯಾಕೆ ಅಂತಂದರೆ ಅವ್ರದ್ದು ಬಾರ್ಡ್ರ್ ಕೂಡ ಬೇಕು, ಆಫ್ ಬಾರ್ಡ್ರ್ ಆದರೆ ಬರಲಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಾರ್ಡ್ರ್ ಬಿಟ್ಟು ಮೇಲ್ಗಡೆ ವರ್ಕ್ನ ಹಾಕಿದ್ದೀನಿ. ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇಂದರೆ ಗದ್ವಾಲ್ ಕಾಟನ್ ಅಂತಾರಲ್ಲ, ಆ ಥರ ಕಾಟನ್ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸ್ತವೆ ಈ ಥರದಕ್ಕೆ. ಈ ಥರ ಏನು ಸ್ಟೋನ್ ಚೈನ್ ಆ್ಯಡ್ ಮಾಡದೇ ಇರೋ ಬರೀ ಥ್ರೆಡ್ಡಲ್ಲಿ ಹಾಕ್ಸಿದ್ರು ಕೂಡ ಸುಮ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ಗೆ ವರ್ಕ್ನ ಹಾಕಿರೋದು. ಸೊ ಇನ್ನೊಂದು ಬಂದ್ಬಿಟ್ಟು ಈ ಡಿಸೈನು, ಇದೆಲ್ಲರೂ ತುಂಬ ಜನ ನೋಡಿರ್ತೀರ. ಈ ಡಿಸೈನ್ ಶೇಪ್ಗಳು ಮಾತ್ರ ಚೇಂಜ್ ಇರುತ್ತೆ, ತುಂಬ ಕೇಳ್ತಾ ಇದ್ದಾರೆ, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಎರಡು ಕೂಡ ಹಾಕಿದ್ದೀನಿ. ಆ ತೋಳಿಗೆ ಬಂದ್ಬಿಟ್ಟು ಈ ಥರ ಬುಟ್ಟ ಬರುತ್ತೆ. ಇದು ಕೂಡ ಫೈವ್ ಹಂಡ್ರೆಡ್ ರೇಂಜ್ಗೆ ಕೊಟ್ಟಿರೋದು, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಕಲರ್ದು ರಿಪೀಟ್ ರಿಪೀಟ್ ಸ್ಯಾರಿಗಳು ಬರ್ತಾನೆ ಇದೆ. ಮತ್ತೆ ಪದೇ ಪದೇ ಏನಕ್ಕೆ ರಿಪೀಟ್ ಅದೇ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀರಾ, ಅದೇ ಬ್ಲೌಸ್ಗಳನ್ನ ಅಂತ ಅನ್ಕೋಬೇಡಿ. ಬಟ್ ಇದೇ ಸೇಮ್ ಕಾಂಬಿನೇಷನ್ ಸೇರಿ ಮೂರು ನಾಲ್ಕು ಇದೆ ನನ್ನ ಹತ್ರ. ಯಾಕೆ ಅಂತಂದರೆ ಟ್ರೆಂಡಿಂಗಲ್ಲಿ ಏನು ಸೀರೆ ಇರುತ್ತೋ ಅದು ಸೀರೆಗಳು ರಿಪೀಟ್ ರಿಪೀಟ್ ಬರ್ತಾನೆ ಇರುತ್ತೆ. ಈ ಥರ ತೋಳಿಗೆ ಇದು ಆಲ್ಮೋಸ್ಟ್ ತೋಳಿಗೆ ಬುಟ್ಟನೇ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಇದು. ಯಾಕಂದರೆ ದೊಡ್ಡ ಬುಟ್ಟ ಬರುತ್ತೆ, ಒಂದು ಸೆವೆನ್ ಪಾಯಿಂಟ್ ಫೈವ್ ಇಂಚಷ್ಟು ಬರೀ ಬುಟ್ಟನೇ ಬರುತ್ತೆ ನಿಮಗೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಡಿಸೈನು. ಈ ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ. ನಾನು ಇದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಚೆನ್ನಾಗಿದೆ ಡಿಸೈನ್ ಇದು.
ಈ ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ. ಇದು ಶಂಕು ವಿತ್ ತಿಲ್ಕ ಶೇಪಿಂದು ಡ್ರಾಯಿಂಗ್ ಬಂದಿದೆ. ಮತ್ತು ಇಲ್ಲೆಲ್ಲನೂ ಸಹ ತಿಲ್ಕ ಶೇಪಿಂದ ವರ್ಕ್ ಬಂದಿದೆ. ನಾನು extra stone chain ball chain ಕೊಟ್ಟಿದ್ದೀನಿ. ಮತ್ತೇನು ಇಲ್ಲಿ ಸ್ಟೋನ್ನ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ವರ್ಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಬೇಕು ಅಂದರೆ ಇದೇ ಥರ ವರ್ಕ್ನ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮಗೆ ಬೇಕಾಗಿರೋಂತಹ ಟೈಲರ್ ಶಾಪಲ್ಲಾಗಲಿ ಅಥವಾ ಬುಟೀಕಲ್ಲಾಗಲಿ ಕೊಟ್ಟರೆ ಸೇಮ್ ಡಿಸೈನ್ನ ಹಾಕಿ ಕೊಡ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು.
ಈ ಡಿಸೈನ್ಗೆ ಬಂದ್ಬಿಟ್ಟು ನಾನು ಸೆವೆನ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ, ಯಾಕಂದರೆ ಸ್ಲೀವ್ಸಲ್ಲಿ ಕೂಡ ತುಂಬಾ ಗ್ರ್ಯಾಂಡಾಗಿ ವರ್ಕ್ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆ ಫ್ರಂಟಲ್ಲಿ ಬರುತ್ತೆ. ಫ್ರಂಟಲ್ಲಿ ಈ ಥರ ಬರುತ್ತೆ ವರ್ಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಫ್ರಂಟಲ್ಲಿ ಈ ಥರ ಬರುತ್ತಲ್ಲ, ಸ್ವಲ್ಪ ಡೀಪ್ ನೆಕ್ ಇಡಿಸ್ಕೊಳ್ಳೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವಲ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ವರ್ಕ್ ಬಂದಿದೆ. ಇದು ಬಂದ್ಬಿಟ್ಟು ಬ್ಯಾಕು, ನಿಮಗೆ ಬ್ಯಾಕು ಫುಲ್ ಕ್ಲಿಯರಾಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಟ್ಕೊಳ್ಳಿ. ನಿಮಗೆ ಯಾವಾಗ ವರ್ಕ್ನ ಹಾಕಿಸ್ಬೇಕು ಅನಿಸುತ್ತಲ್ಲ ಆವಾಗ ನೀವು ಡಿಸೈನ್ ಸರ್ಚ್ ಮಾಡುವಾಗ ನಿಮಗೆ ಈಸಿ ಆಗುತ್ತೆ. ನಿಮಗೂ ಒಂದು ಐಡಿಯಾ ಇರುತ್ತೆ ಯಾವ ಥರ ಕಾಂಬಿನೇಷನ್ ಇರೋ ಬ್ಲೌಸ್ಗಳಿಗೆ ಯಾವ ಥರ ಡಿಸೈನ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇನೆ. ಸ್ಲೀವ್ಸ್ಗೆ ಬಂದು ಸ್ಲೀವ್ಸ್ಗೆ ಈ ಥರ ಡಿಸೈನ್ ಕೊಟ್ಟಿದ್ದೀನಿ. ತುಂಬಾ ಗ್ರ್ಯಾಂಡ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು full bottle green colour sari ಬಂದಿರೋದು. ಬ್ಲೌಸ್ ಬಂದ್ಬಿಟ್ಟು ಮರೂನ್ ಶೇಡಲ್ಲಿ ಬಂದಿದೆ. ಇದು ಎಣ್ಣೆ ಕೆಂಪು ಅಂತಾರಲ್ಲ, ಆ ಥರ ಮರೂನ್ ಶೇಡಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಏನು ಬ್ಯಾಕ್ ನೆಕ್ಕಲ್ಲಿ ಏನು ಡಿಸೈನ್ ಬಂದಿದೆಯಲ್ಲ ಅದೇ ಥರ ಡಿಸೈನೇ ಬಂದಿರೋದು. ಎರಡು ಸ್ಲೀವ್ಸ್ ಕೂಡ ಸೇಮೇ. ಬಟ್ ಇದೇನು ಅಂತಂದರೆ ನಾನು ಇನ್ನೂ ಏನು ಟ್ರಿಮ್ಮರ್ ಏನು ಥ್ರೆಡ್ ಏನು ಕಟ್ಟಿಂಗ್ ಮಾಡಿಲ್ಲ, ಹೇಗಿದೆಯೋ ಹಾಗೆ ತೋರಿಸ್ತಾ ಇದ್ದೀನಿ. ಅರ್ಜೆಂಟ್ ಇದೆ ಬ್ಲೌಸ್, ಇದನ್ನು ಕೊಡಬೇಕು. ಅವ್ರ ಪಾಪ ಫೋನ್ ಮಾಡ್ತಾನೆ ಇದೆ ಅಕ್ಕ, ಇದನ್ನು ಕೊಡಬೇಕು ನಾನು ಫಸ್ಟ್, ಅದಕ್ಕೆ ಇದನ್ನು ವೀಡಿಯೋ ಮಾಡ್ಕೊತಿದ್ದೀನಿ. ಹಾಗೆಯೇ ಸ್ಟಿಚ್ ಆದಮೇಲೆ ಕೂಡ ಕಟ್ ಮಾಡಿಕೊಡ್ಬೋದು ಥ್ರೆಡ್ನ, ಬಟ್ ಸ್ಟಿಚ್ ಆಗಿಬಿಡಲಿ ಅಂತ, ಯಾಕಂದರೆ ಕರೆಂಟ್ ಪ್ರಾಬ್ಲಮ್ ತುಂಬಾ ಆಗ್ತಾಯಿದೆ ಅದಕ್ಕೋಸ್ಕರ. ಸೊ ಇದನ್ನು ಸ್ಲೀವ್ಸು ಕೂಡ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಸ್ಲೀವ್ಸ್ ಕೂಡ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಟ್ಕೊಳ್ಳಿ. ಸೊ ಅಷ್ಟೇ ಇದು ಡಿಸೈನ್ಗಳು ಇರೋದು.
ಚಿಕ್ಕಪೇಟೆಯಿಂದ ತಂದಿರೋ ಮೆಟೀರಿಯಲ್ಗಳು ಹಾಗೆ ಥ್ರೆಡ್ಗಳು ಎಲ್ಲನೂ ಹಾಗೆ ಇತ್ತು, ನಾನೇನು ಜೋಡಿಸಿರಲಿಲ್ಲ. ಯಾಕೆಂದರೆ ನಾನೆಲ್ಲನೂ ಹಾಗೆ ಕವರಲ್ಲಿ ಹಾಗೆ ಹಾಗೆ ಬಿಟ್ಬಿಡ್ತಿದ್ದೆ, ಗಂಟು ಕಟ್ಬಿಟ್ಟು ಕೆಳಗಡೆ ಮನೇಲಿದ್ದಾಗ, ಅಂದರೆ ಜಾಗ ಆಗ್ತಿರಲಿಲ್ಲ ಎಲ್ಲನೂ ಜೋಡಿಸ್ಲಿಕ್ಕೆ. ಇವಾಗ ಪಕ್ಕದಲ್ಲಿ ಇನ್ನೊಂದು ಚಿಕ್ಕದಿದೆಯಲ್ಲ ಕಂಪಾರ್ಟ್ಮೆಂಟು, ಅದರಲ್ಲಿ ಅದು ಮಾತ್ರ ಇಟ್ಕೊಂಡಿದ್ದೆ ಅಷ್ಟೇನೆ, ಈ ಬಾಕ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು. ಆಮೇಲೆ ಕೆಳಗಡೆಯಿಂದ ನಾವು ಮಷಿನ್ಗೆ ಅಂತ ಮೇಲ್ಗಡೆ ರೂಮ್ ಮಾಡಿದ್ಮೇಲೆ ನಾವು ಇದನ್ನೆಲ್ಲನೂ ಸಹ ನಾವೇ ವುಡ್ನ ತೊಗೊಂಬಂದ್ಬಿಟ್ಟು ನಮ್ಮ ಬ್ರದರ್ ನಮ್ಮ ನವೀನ್ ಅವರು ಸೇರಿಬಿಟ್ಟು ಇಬ್ಬರು ಸೇರ್ಕೊಂಬಿಟ್ಟು ಆ ಥರ ಕಂಪಾರ್ಟ್ಮೆಂಟ್ಗಳನ್ನ ಮಾಡಿ ಕೊಟ್ಟಿದ್ದಾರೆ ನನಗೆ. ಇನ್ನೊಂದು ದೊಡ್ಡದು ಆಗಿದೆ. ನೀವು ಮನೇಲಿ ಏನಾದರೂ ಸ್ವಲ್ಪ ಐಡಿಯಾ ಇದ್ದರೆ ಈ ಥರ ಕಂಪಾರ್ಟ್ಮೆಂಟ್ಗಳನ್ನ ನೀವೇ ಮಾಡ್ಕೊಂಬಿಡ್ಬೋದು. ಯಾಕೆ ಅಂತಂದರೆ ಬರೀ ಅಲ್ಲಿ ಇವಾಗ ಚಿಕ್ಕದು ಬಿಟ್ಟು ದೊಡ್ಡದು ಕಾಣ್ತಿದೆಯಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಬರುತ್ತೆ ಅಷ್ಟೇ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ ಅಷ್ಟಕ್ಕೇನೆ. ಸೊ ಅದಕ್ಕೋಸ್ಕರ ನಾವು ಒಂದು ತೌಸಂಡ್ ರುಪೀಸ್ ಅಷ್ಟು ವುಡ್ನ ತೊಗೊಂಬಂದು ಕೆ ಜಿಗೆ ಏಯ್ಟಿ ಫೈವು ಏಯ್ಟಿ ರುಪೀಸ್ ಏನೋ ತೊಗೊಂಡ್ರಂತೆ ಅವರು ವುಡ್ನ. ಅದನ್ನು ಒಂದು ತೌಸಂಡ್ ರುಪೀಸ್ ಅಷ್ಟು ತೊಗೊಂಬಂದ್ಬಿಟ್ಟು ನಾವೇ ಮಾಡ್ಕೊಂಡಿದ್ದು ಮನೆಯಲ್ಲೇ. ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದ್ರೂ ಸಹ ನಿಮ್ಮಲ್ಲಿ ಸ್ವಲ್ಪ ಈ ಥರ ವುಡ್ ವರ್ಕ್ ಮಾಡೋ ಅಂಥವ್ರು ಸ್ವಲ್ಪ ಐಡಿಯಾ ಇದ್ರೂ ಸಹ ಇದನ್ನು ಮಾಡ್ಕೊಂಬಿಡ್ಬೋದು.
ನಮ್ಮ ಮನೇಲಿ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಎಲೆಕ್ಟ್ರಿಕ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ ಅಂದ್ರೂ ಮನೇಲೇ ಸರಿ ಮಾಡಿಕೊಟ್ಬಿಡ್ತಾರೆ. ಅದೊಂದು ನನಗೆ, ಯಾಕೆ ಅಂತಂದರೆ ಇಲ್ಲಿ ಸಿಟೀಲಿ ಜಸ್ಟು ಒಂದು ಒಂದು ಸ್ವಲ್ಪ ಏನಾದರೂ ಆಯಿತು ಅಂದ್ರೂ ಮನೆಗೆ ಬಂದು ಸರಿ ಮಾಡಿದ್ರೆ ಮುನ್ನೂರು ನಾನ್ನೂರು ಐನೂರು ರೂಪಾಯಿಗಟ್ಟಲೆ ಕೇಳ್ತಾರೆ ಹೇಳ್ಬೇಕು ಅಂತಂದರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಐಡಿಯಾ ಇದ್ದರೆ ಬೆಟರು ಮನೇಲಿರೋರಿಗೆ. ಅದಾದಮೇಲೆ ಥ್ರೆಡ್ಗಳೆಲ್ಲ ಹಾಗೇ ಇತ್ತು. ಮತ್ತು ಚಿಕ್ಕಪೇಟೆಯಿಂದ ತಂದಿರೋ ಐಟಮ್ಗಳು ಸಹ ಹಾಗೇ ಇತ್ತು. ಕೆಲವೊಂದು ಸ್ಟೋನ್ಗಳನ್ನ ಮಾತ್ರ ಸ್ವಲ್ಪ ನನಗೆ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ ನಾನು. ಆ ಮಿಕ್ಕಿರೋದನ್ನೆಲ್ಲ ಎಲ್ಲ ದೊಡ್ಡ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಈ ಸ್ಟೋನ್ಗಳೇನು ಅಂತಂದರೆ ಎಲ್ಲನೂ ಒಂದೇ ಸಲ ಒಂದೇ ಬಾಕ್ಸಲ್ಲಿ ಅಷ್ಟನ್ನು ಓಪನ್ ಮಾಡಿ ಹಾಕಿಟ್ಬಿಟ್ರೆ ಕವರಿಂದ ಅದೇನಾಗ್ಬಿಡುತ್ತೆ ಅಂತಂದರೆ ಅದು ಶೇಡ್ ಹೋಗಿರೋ ಥರ ಒಂದಕ್ಕೊಂದು ಟಚ್ ಆಗಿ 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 ಸ್ಟೋನ್ಗಳು ಅದು ಶೇಡ್ ಹೋಗಿರೋ ಥರ ಆಗುತ್ತೆ. ಯಾವಾಗಲೂ ಸಹ ಅದು ಕವರ್ನ ಟೈಟಾಗಿ ಕ್ಲೋಸ್ ಮಾಡಿ ಇಟ್ಟಾಗ ಗಾಳಿ ಆಡಲ್ಲ, ಆವಾಗ ಸ್ಟೋನ್ಗಳು ಸಹ ಚೆನ್ನಾಗಿರ್ತವೆ. ವರ್ಷಗಟ್ಟಲೆ ಇಟ್ಕೊಂಡ್ರೂ ಸಹ ಏನೂ ಆಗೋದಿಲ್ಲ. ಈಗ ದಾರಗಳನ್ನ ಜೋಡಿಸ್ತಾ ಇದ್ದೆ ಈ ಕಡೆ ಸೈಡು ಚಿಕ್ಕದು ಕಂಪಾರ್ಟ್ಮೆಂಟಲ್ಲಿ. ಇದೇನು ಅಂತಂದರೆ ವಿಂಟ್ಯಾಕ್ಸ್ ಬ್ರ್ಯಾಂಡಲ್ಲಿ ಥ್ರೆಡ್ಗಳನ್ನ ತರಿಸಿದ್ನಲ್ಲ, ಅದು ಬಂದ್ಬಿಟ್ಟು ಎರಡೆರಡು ಶೇಡ್ ಇತ್ತು. ನಾನು ಎರಡು ಶೇಡ್ನು ಸಹ ಜಾಯಿನ್ ಜಾಯಿನ್ ಮಾಡಿ ಇಡ್ತಾ ಇದ್ದೆ. ಈ ಥ್ರೆಡ್ಗಳನ್ನ ಹುಡ್ಕೋಷ್ಟರಲ್ಲಿ ಸಾಕಾಗಿ ಹೋಗ್ಬಿಡ್ತು. ಬಿಡು ಕರೆಕ್ಟೇ ಇದೆ ಅಂತ ಕಂಪ ಜೋಡಿಸಿ ಇಟ್ಟಾಗ ನಂಬರ್ ವೇರಿಯೇಷನ್ ಆಗ್ತಾಯಿತ್ತು. ಕಲರ್ಗಳು ಸೇಮ್, ಒಂದೊಂದು ಶೇಡ್ ಡಿಫ್ರೆನ್ಸಲ್ಲಿ ಶೇಡ್ಗಳಿರುತ್ತೆ. ನೀವಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸೇಮ್ ಕಲರ್ ಶೇಡ್ಗಳೇ ಅಕ್ಕಪಕ್ಕ ಅಕ್ಕಪಕ್ಕ ಇದೆ. ಬಟ್ ಅದು ನಂಬರ್ ಬಂದುಬಿಟ್ಟು ಚೇಂಜ್ ಬರುತ್ತೆ. ಶೇಡ್ ಕೂಡ ಅಷ್ಟೇನೆ, ನೀವು ದಿಟ್ಟಿಸಿ ನೋಡಿದಾಗಲೇ ಗೊತ್ತಾಗೋದು ಶೇಡ್ ಚೇಂಜ್ ಇದೆ ಅಂತ ಹೇಳ್ಬಿಟ್ಟು. ಈ ಥ್ರೆಡ್ಗಳು ಹುಡ್ಕೋಷ್ಟ್ರಲ್ಲಿ ನನಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಯಾಕೆಂದರೆ ಸೀರೆಗಳು ಒಂದೊಂದು ಏನೋ ಒಂದು ಕಲರ್ ಮಿಕ್ಸ್ ಮಾಡಿಬಿಟ್ಟು ಕಾಂಬಿನೇಷನ್ ಕೊಟ್ಬಿಡ್ತಾರೆ, ನಮ್ಗೆ ಸಿಗೋದೇ ಇಲ್ಲ. ನನಗೆ ಸೆಕೆನೇ ಕಿತ್ಕೊಂಡ್ಬಿಡ್ತು. ತಲೆ ಸ್ನಾನ ಮಾಡಿ ಬಂದಿದ್ದೆ, ಕೂದಲು ಆರಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ಕ್ಲಿಪ್ ಹಾಕಿದ್ದೆ. ಅದು ಅದಕ್ಕೆ ಹುಡ್ ಥ್ರೆಡ್ಗಳನ್ನ ಹುಡ್ಕಿ ಹುಡ್ಕಿ ಜೋಡಿಸೋ ಅಷ್ಟರಲ್ಲೇ ಸಾಕಾಗೋಗ್ಬಿಡ್ತು. ಅದಕ್ಕೆ ನಾನು ಎತ್ ಕೂದಲನ್ನ ಎತ್ಬಿಟ್ಟು ತುರುಬು ಕಟ್ಬಿಟ್ಟೆ. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ನೋಡಿರ್ತೀರ, ನಾನು ಜಾಸ್ತಿ ಹೇರ್ಸ್ ಬಿಡಲ್ಲ ಮತ್ತು ಜಡೆನೂ ಕಟ್ಟಲ್ಲ. ನಾನು ಜಾಸ್ತಿ ತುರುಬು ಕಟ್ಬಿಟ್ಟು ಬಿಟ್ಬಿಡ್ತೀನಿ, ನನಗೆ ಅದೇ ಕಂಫರ್ಟಬಲ್ಲು. ಆಲ್ಮೋಸ್ಟ್ ಇರೋ ಅಂಥ ಥ್ರೆಡ್ಗಳನ್ನೆಲ್ಲನೂ ಸಹ ಜೋಡಿಸಿ ಇಟ್ಟಿದ್ದೀನಿ. ಸಿಂಗಲ್ ಕಲರ್ ಇರೋದನ್ನು ಮಾತ್ರ ನಾನು ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ, ಸಿಂಗಲ್ ಸಿಂಗಲ್ ಕಲರ್ನ ಇರೋದನ್ನು. ಎಷ್ಟು ಜೋಡಿಸಿ ಇಟ್ಟರೂ ಸಹ ಬರ್ತಾ ಬರ್ತಾ ವರ್ಕ್ ಜಾಸ್ತಿ ಆದಂಗೆಲ್ಲ ಎಲ್ಲ ಕಿತ್ತು ಕಚಿಪಿಚಿ ಮಾಡಾಕ್ಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ. ಎಷ್ಟು ನೀಟಾಗಿ.
ಇನ್ನೂ ಅಷ್ಟು ಇದೆ ದಾರ, ಬಟ್ ಸಾಕಾಗಲ್ಲ. ಬಟ್ ಜಾಸ್ತಿ ರನ್ ಆಗುವಂಥ ಕಲರ್ಗಳು, ಸಿಗದೇ ಇರೋಂಥ ಕಲರ್ನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಾಸ್ತಿ ತರಿಸಿರ್ತೀನಿ. ಸೊ ಅದನ್ನ ಮಾತ್ರ ಅಲ್ಲಿ ಜೋಡಿಸಿದ್ದೀನಿ ಅಷ್ಟೇನೆ. ಇನ್ನೂ ಒಂದೂವರೆ ಡ್ರಮ್ ಅಷ್ಟು ಥ್ರೆಡ್ಗಳು ಹಾಗೆ ಬಿದ್ದಿದೆ ಅಲ್ಲಿ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ.
ನೋಡ್ತಾ ಇರ್ಬೋದು, ಅಷ್ಟನ್ನ ಹರಡಿದ್ದೀನಿ. ಬಟ್ ಅದರಲ್ಲಿ ಏನಂದರೆ ಪಿಕಾಸೋ ದಾರ ಜಾಸ್ತಿ, ಮುಂಚೆ ಎಲ್ಲ ನಮ್ಗೆ ಗೊತ್ತೇ ಮಷಿನ್ ತಗೊಂಡೋಗಿಲ್ಲ ಪಿಕಾಸೋ ದಾರ ಜಾಸ್ತಿ ಯೂಸ್ ಮಾಡ್ತಾ ಇದ್ವಲ್ಲ, ಅಷ್ಟು ಥ್ರೆಡ್ಗಳಿದೆ. ಇನ್ನೂ ಈ ಕಡೆ ಡ್ರಮ್ಮಲ್ಲಿದೆ, ಸೇಮ್ ಡ್ರಮ್ಮು ಅದರಲ್ಲೂ ಇದೆ, ಅದನ್ನೆಲ್ಲನೂ ಅದರಲ್ಲೇ ಇರಲಿ. ಬಟ್ ಇದು ದೊಡ್ಡ ಕ್ಯಾಪ್ ಇರೋದು ಮಾತ್ರ ನಾನು ಅಲ್ಲಿ ಜೋಡಿಸಿದ್ದೀನಿ ಅಷ್ಟೇನೆ. ಯಾಕಂದರೆ ಸ್ವಲ್ಪ ಇದೆ ಥ್ರೆಡ್, ಅದೇನು ಜಾಸ್ತಿ ಇಲ್ಲ, ಒಂದು ಒಂದು ಹಂಡ್ರೆಡ್ ಒಂದು ಹಂಡ್ರೆಡ್ ಥ್ರೆಡ್ ಇದೆ ಅಷ್ಟೇ ಅಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿ ಜೋಡಿಸಿದ್ದೀನಿ ಅಷ್ಟೇನೆ. ಇಷ್ಟೇ ಇವತ್ತಿನ ವಿಡಿಯೋ. ಇನ್ನೂ ಕೆಲಸ ಇದೆ ಮಾಡಬೇಕು, ಸೊ ವಿಡಿಯೋ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, bye bye, take care.